ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಮ್ಮ ಹೆಸರು ಸರ್, ಹೆಸರು ಚಕ್ಕಲೂರು ಮಂಚೇಗೌಡ ಅಂತ ಅಂದ್ಬಿಟ್ಟು. ನಾನು ಚನ್ನಪಟ್ಟಣ ತಾಲೂಕು ಚಕ್ಕಲೂರು ಗ್ರಾಮದಲ್ಲಿ ಜನಿಸಿ ಆ ಗ್ರಾಮಕ್ಕೆ ನನ್ನ ಕೈಲಾದಷ್ಟು ನನ್ನ ನಮ್ಮ ತಂದೆ ತುಂಬ ಬಡತನದಲ್ಲಿದ್ದು ಆ ಕಷ್ಟಗಳನ್ನೆಲ್ಲ ಸಹಿಸಿಕೊಂಡು ಬಡವರಿಗೆ ಅನುಕೂಲ ಮಾಡಬೇಕೆಂದು ಪಣ ತೊಟ್ಟು ಗ್ರಾಮಕ್ಕೆ ಒಂದು ಸರ್ಕಾರಿ ಬಸ್ಸು ಹಳ್ಳಿಗೆ ಹಾಕ್ತಾ ಇದ್ದ ಟೈಮಲ್ಲಿ ನಾನು ಮೊದಲನೇದಾಗಿ ಸರ್ಕಾರಿ ಬಸ್ ಹಾಕಿಸ್ದೆ ಊರಿಗೆ. ಮತ್ತು ಆ ರಸ್ತೆ ಇರಲಿಲ್ಲ. ನಮ್ಮ ಸ್ನೇಹಿತರು ಕುಮಾರಸ್ವಾಮಿ ಅಂತ ಕೆ ಎಸ್ ಆರ್ ಟಿ ಸಿಲಿದ್ದರು. ಆ ರಸ್ತೆ ಮಾಡದೆ ಮಾಡದೆ ಐದಾರು ವರ್ಷ ಪೇಚಾಡ್ತಿದ್ರು. ನಮ್ಮ ಮಾನ್ಯ ಶಾಸಕರಾದ ಡಿ ಟಿ ರಾಮು ಅವರು ಪಾಪ ಇಹಲೋಕದಲ್ಲ ಅವರೇ, ಅವ್ರನ್ನ ಸ್ಮರಣೆ ಮಾಡಬೇಕು. ಆ ವಿಧಾನಸೌಧದಲ್ಲಿ ನಾನು ಮೇಲ್ಗಡೆ ಜಾರ್ಲಿಲ್ ಜಾಲರಿಲಿ ಕೂತಿದ್ದೆ. ಕುಳಿತಿದ್ದಾಗ ಅವರು ಅವ್ರಿಗೆ ಒಂದು ಐದು ಲಕ್ಷ ಕೊಡ್ತೀವಿ ಅಂತ ಅನೌನ್ಸ್ ಆಯಿತು. ಅಲ್ಲಿ ಅನೌನ್ಸ್ ಆದ ತಕ್ಷಣ ಎಲ್ ಎಚ್ ಕೆ ಹೋದೋ ಇಬ್ಬರೂ. ಯಾರು ಕೊಡುವ ಮಂಚನವ್ರೆ ಅಂತ ಕೇಳಿದ್ರು. ನಾನು ಇಲ್ಲ ಸರ್, ನಮಗೆ ಕೊಡಿ, ನಮಗೆ ಬಸ್ ಬರ್ತಾ ಇಲ್ಲ, ನಾನು ನಡೆದೇ ನಡೆದು ಸಾಕಾಗದೆ ಚನ್ನಪಟ್ಟಣಕ್ಕೆ ಅಂತ ಅಂದಮೇಲೆ ಆಯಿತು ಮಾಡ್ಕೊಳ್ಳಿ ಅಂದರು. ಆ ಚಕ್ಕೆರೆಯಿಂದ ಚಕ್ಲೂರು ತನಕ ರಸ್ತೆ ಮಾಡಿಸ್ದೆ. ಆಮೇಲೆ ನಮ್ಮ ಕುಮಾರಸ್ವಾಮಿಯವರು ಬಂದು ಅದೆಲ್ಲ ಅಳತೆ ಮಾಡಿಸಿ, ನಾನೇ ಸೈನ್ ಹಾಕ್ಬೋದಾಗಿತ್ತು. ಡೈರಿ ಅಧ್ಯಕ್ಷ ಆಗಿದೆ, ಮಿಲ್ಕ್ ಸೊಸೈಟಿ ಅಧ್ಯಕ್ಷ ಆಗಿದೆ. ಅವ್ರು ಯಾಕೋ ಚೇರ್ಮನ್ ಕೋರ್ಕೊಂಡು ಆ ಚೇರ್ಮನ್ಸ್ ಕೈಲಿ ಸೈನ್ ಹಾಕ್ಕೊಂಡು ಬಸ್ ತಂದರು. ಆಮೇಲೆ ನಾನೇನು ಮಾಡಿದೆ, ತಿರ್ಗಾ ಬೆಳಗ್ಗೆ ಸಂಜೆಗೆ ಬರ್ತಿತ್ತದು. ನಾನು ಸಂಘದ ಅಧ್ಯಕ್ಷ ಆಗಿ, ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷ ಆಗಿ ಆವಾಗ ನಾನೇ ಒಂದು ಎರಡು ಮೂರು ಟ್ರಿಪ್ ಹಾಕುವಂಗೆ ಅರ್ಜಿ ಕೊಟ್ಟೆ. ಕೊಟ್ಟ ತಕ್ಷಣ ಟ್ರಿಪ್ ಬಂದು ಅವೆಲ್ಲ ಅನುಕೂಲ ಆಯಿತು. ಆಮೇಲೆ ಮಾನ್ಯ ವರದ ನಮ್ಮ ಡಿ ಟಿ ರಾಮು ಅವ್ರಿಗೆ ಸೀಟ್ ಸಿಗಲಿಲ್ಲ. ಜನಾನುರಾಗಿ ಅವರು ಒಳ್ಳೆ ಕೆಲಸ ಮಾಡ್ತಾಯಿದ್ರು ಜನಕ್ಕೆ. ಒಂದು ಇನ್ನೂರ ಇಪ್ಪತ್ನಾಲ್ಕು ಜನದ ಎಮ್ ಎಲ್ ಎಗಳಲ್ಲೂ ನಾನು ಇವರೇ ಗಣ್ಯರು ಅಂತ ತಿಳ್ಕೊಂಡು ಒಂದು ಪೈಸಾ ಲಂಚ ಮುಟ್ತಿರ್ಲಿಲ್ಲ ಅವ್ರ ಜೀವಮಾನದಲ್ಲಿ. ಆ ಥರ ಜನಕ್ಕೆ ಕೆಲಸ ಮಾಡಿಕೊಟ್ಟವ್ರೆ. ಆವಾಗ ಮುಂದೆ ಏನಾಯಿತು ಅಂದರೆ ಅದೊಂದು ಮಾಡೋದು. ಆಮೇಲೆ ಹಾಲಿನ ಸೊಸೈಟಿ ಇರಲಿಲ್ಲ ಊರಲ್ಲಿ. ಜನ ಎಲ್ಲ ಊರಿಗೆ ಊರಿಂದ ಮಳಪಟ್ಟಂಗೆ ನಾನು ಸಹಿತ ಮೂರು ಮೂರು ಕಿಲೋಮೀಟ್ರು ನಡ್ಕೊಂಡು ಹೋಗ್ತಾ ಇದ್ದು. ಸಂಜೆ ಆರು ಗಂಟೆ ಮೇಲೆ ಹೋಗಿ ಕತ್ಲಲ್ಲಿ ಬರಬೇಕಾಗಿತ್ತು. ಇದೇನಪ್ಪ ಈ ಕಷ್ಟ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿ ಒಂದು ಸೊಸೈಟಿ ಮಾಡಬೇಕು ಅಂತ ತೀರ್ಮಾನ ಮಾಡಿದೆ. ಆವಾಗ ಹಿಂದೆ ಕೆ ಡಿ ಡಿ ಸಿ ಅವರು ನಮ್ಮ ಗ್ರಾಮಕ್ಕೆ ಬಂದು ಸೊಸೈಟಿ ಮಾಡ್ತೀವಿ ಅಂತ ಬಂದಾಗ, ಆಗ ಒಂದು ಹಳೆ ಸೊಸೈಟಿ ಇತ್ತಂತೆ. ಅದರಲ್ಲಿ ಕೋಳಿ ಸಾಲ, ಎಮ್ಮೆ ಸಾಲ ಎಲ್ಲ ತಗೊಂಡು ಗಣ್ಣೀರು ಕಟ್ಟಿರಲಿಲ್ಲ. ಆಗ ಗಣ್ಣೀರು ಕೇಳೋವ್ರೆ ಕಟ್ಟಿ ಅಂತ, ಅವ್ರು ನಾವು ಯಾರೂ ಕಟ್ಟಲ್ಲ ಅಂತ ಹೇಳ್ಬಿಟ್ಟವ್ರೆ. ಅದು ಹಂಗೆ ಬಿದ್ದಿತ್ತು ಒಂದಷ್ಟು ವರ್ಷ. ನಾನು ಈ ಹೋರಾಟಕ್ಕೆ ಬಂದಮೇಲೆ ಏನೇ ಆಗಲಿ ಮಾಡಲೇಬೇಕು, ಎಷ್ಟರ ಖರ್ಚೇ ಆಗಲಿ, ಹಣ ತಿರುಗಿ ನನ್ನ ಶ್ರಮ ಎಷ್ಟಾದರೂ ಆಗಲಿ ಮಾಡಲೇಬೇಕು ಅಂತ ಹಠ ಹೂಡಿ ಕೊನೆಗೆ ರಿಜಿಸ್ಟ್ರಾರ್ ನೋಡಿ ಇದನ್ನು ಲಿಕ್ವಿಡೇಷನ್ ಮಾಡಿ ನಮಗೆ ಹೊಸ್ದಾಗಿ ಮಾಡಿಕೊಡಿ ಅಂತ ಕೇಳ್ದೋ. ಆಗ ಅವರು ಒಂದು ಅರ್ಜಿ ಕೊಡಿ ಮೇಲಕ್ಕೆ, ಸ ಸುಲಭವಾಗಿ ಆಗೋದು ಲಿಕ್ವಿಡೇಷನ್ನು, ಲೇಟ್ ಆಯ್ತದೆ ಅಂತೇಳಿ. ಆದ್ರಾಗಲಿ ಸ್ವಾಮಿ, ವರ್ಷ ಆದರೂ ಹಿಡೀಲಿ, ದಯವಿಟ್ಟು ಮಾಡಲೇಬೇಕಿದ್ದನ್ನು ಅಂತ ಕಡ್ಡಾಯವಾಗಿ ಹಿಡ್ಕೊಂಡೆ. ಆಮೇಲೆ ಅದನ್ನು ಲಿಕ್ವಿಡೇಷನ್ಗೆ ಪ್ರಪೋಸಲ್ ಕಳಿಸಿ ಸ ನಾನು ಹತ್ತಾರು ಸಾರಿ ತಿರುಗಿ ಅವ್ರ ಹತ್ರ ಬೇ ಕಾಡಿ ಬೇಡಿ ಲಿಕ್ವಿಡೇಷನ್ ಮಾಡಿಸ್ದೆ. ಮಾಡಿಸಿದ್ಮೇಲೆ ಹೊಸ್ದಾಗಿ ಆ ಡೈರಿಯವರ ಹುಡಿಕೊಂಡು ಹೋಗಿ ಅವ್ರನ್ನು ಕರೆದೆ, ಹಿಂಗೆ ಹಿಂಗೆ ಬನ್ನಿ ಸ್ವಾಮಿ, ಲಿಕ್ವಿಡೇಷನ್ ಆಗಿದೆ, ಹೊಸ ಓಪನ್ ಮಾಡ್ಬೋದು ಇವಾಗ ಅಂತ ಕರ್ಕೋದಾಗ ಎಲ್ಲ ಬಂದು ಖುಷಿಯಿಂದ ಅಲ್ಲೊಂದು ಡೈರಿ ಮಾಡಿಕೊಟ್ರು ನಮ್ಮ ಊರಿಗೆ, ನಮ್ಮ ಗ್ರಾಮಕ್ಕೆ. ಅಲ್ಲಿ ಗ್ರಾಮದಲ್ಲಿ ಮೊದಲನೇ ದಿವಸ ಒಂದು ಹದಿನೇಳು ಲೀಟ್ರ್ ಹಾಲು ಬತ್ತು, ಇವಾಗ ಸಾವಿರಾರು ಲೀಟ್ರ್ ಹಾಲು ಬರ್ತದೆ. ಈಗ ಅಲ್ಲಿ ನಮ್ಮ ಕಾರ್ಯದರ್ಶಿ ಇನ್ನೂ ಮುತುವರ್ಜಿ ವಹಿಸಿದ್ರೆ ಒಂದು ಮೂರು ವರ್ಷಕ್ಕೆ ಮೂರು ಕೋಟಿ ನಾಲ್ಕು ಕೋಟಿ ಎಷ್ಟು ನನ್ನ ಶ್ರಮ ಪಟ್ಟಿದ್ರೆ ಅವನು ಇನ್ನೂ ಮಾಡ್ಬೋದಾಗಿತ್ತು. ಅದು ಯಾಕೋ ಅವನು ಶ್ರಮ ಪಡಲಿಲ್ಲ ಪಾಪ, ನನಗೆ ಗೊತ್ತಿಲ್ಲ ಆ ವಿಚಾರ. ಆಮೇಲೆ ನಾನು ಒಂದು ಇಪ್ಪತ್ತು ಕಾಲ ವರ್ಷ ಕಾಲ ಇದ್ದೆ ಆ ಸೊಸೈಟಿನಲ್ಲಿ. ಇಪ್ಪತ್ತು ವರ್ಷ ಆದಮೇಲೆ ನನಗೆ ಹಾಲೆಲ್ಲ ನೀರಲ್ಲಿ ಹಾಕ್ತಿದ್ರು ಒಂದೆರಡು ಮೂರು ಜನ, ಅಂಗಡಿ ಕರಿಯಪ್ಪ ಮತ್ತು ಕೆಂಪಣ್ಣ ಮನೆಯವರು ಅಂತ. ನೀರನ್ನ ತಡೆಯೋಕ್ಕೋಸ್ಕರ ಎಷ್ಟೋ ಸತಿ ಈ ಸೆಕ್ರೆಟ್ರಿ ಅವರು ಜೊತೆ ಆಗ್ಬಿಟ್ಟವ್ರೆ. ಜೊತೆ ಆಗ್ಬಿಟ್ಟು ನೀರಲ್ಲಿ ತಗೊಳ್ಳೋದು, ಒಳಗೆ ಕಮಿಷನ್ ತಗೊಳ್ಳೋದು ಹಿಂಗಾಯ್ತಿತ್ತೇನೋ ಅಂತ ಕಾಣಿಸ್ತದೆ ನನಗೆ. ನನಗೆ ಗೊತ್ತಿಲ್ಲ ಇನ್ನೂ, ನಾನು ಅಂದ್ಕೊಂಡಿವ್ನಿ ಅಷ್ಟೇ, ಅದು ಭಗವಂತನಿಗೊಬ್ಬಂಗೆ ಗೊತ್ತು. ಆಮೇಲೆ ಅವಾಗ ಡೈರಿಯವರು ನೀರಲ್ಲಿ ಹಿಡಿಯಕ್ಕೆ ಬಂದವ್ರೆ ಒಂದು ಐದಾರು ಜನ. ನನ್ನ ಮೇಲ್ಗಡೆ ತೋಟದಲ್ಲಿದ್ದೆ, ತೋಟದಿಂದ ಕೆಳಗಡೆಗೆ ಬಂದೆ. ಖುಷಿ ಆಯಿತು ನನಗೆ, ನಾನು ಕರ್ಸಿರ್ಲಿಲ್ಲ, ಹಂಗೋ ಹೆಂಗೋ ಬಂದು ಹಿಡಿತಾವ್ರಲ್ಲ ಸದಿ ಅಂದ್ಬಿಟ್ಟು. ಅವಾಗ ಯಾರು ಹೇಳಿದ್ರು ಕಣೆ, ಕೆಂಪಣ್ಣ ಮನೆಯವರು ಕರೀನ್ಗೂ, ಆ ಕರಿ ಅಂಗಡಿ ಕರಿಯಪ್ಪನಿಗೂ, ಅವರು ಹೆಂಡ್ತಿ ಅಮ್ಮ ಅಂದ್ಕೊಂಡು ನನ್ನ ಮೇಲೆ ಕುಸ್ತಿಗೆ ಬಂದರು. ಆಯ್ತಪ್ಪ ಬನ್ನಿ ಅಂದ್ಬಿಟ್ಟು ನಾನು ಸುಮ್ಮನಾದೆ. ನಾನು ಒಬ್ಬ ಏನು ಮಾಡೋಕ್ಕಾಗಲ್ಲ, ಜನ ಏನು ಅನುಕೂಲ ಮಾಡಿದ್ರು ಜನ ಬಂದು ಕೇಳೋಲ್ರಲ್ಲಿ. ಹಂಗಾಗಿ ನಾನೇನು ಮಾಡಿದೆ, ರಾಜೀನಾಮೆ ಕೊಟ್ಟೆ. ನಿಮ್ಮ ಸಾವಾಸನೂ ಬೇಡ ನನಗೆ, ಈ ಟೆನ್ಷನ್ನು ಬೇಡ, ನನಗೆ ಆಗಲೇ ಇಪ್ಪತ್ತು ವರ್ಷ ಆಗಿದೆ, ಬಿ ಪಿ ಶುಗರ್ ಬಂದು ನೀವು ಮಾಡ್ಕೊಳ್ತಪ್ಪ ಅಂತ. ಆ ಡೈರೆಕ್ಟರ್ ಒಬ್ಬರೂ ಕೇಳ್ತಿರ್ಲಿಲ್ಲ, ಅವ್ರಿಗೇನು ತಿಳುವಳಿಕೆನೇ ಇಲ್ಲ ಒಂಚೂರು. ಆ ಸೆಕ್ರೆಟರಿ ಏನು ಹೇಳ್ತಾನೆ ಅದಕ್ಕೆ ತಲೆ ಕುಣಿಸರೆ ಹೊರತು ನಾನು ಹೇಳಿದ ನ್ಯಾಯವಾದಕ್ಕೆ ಒಬ್ಬರು ತಲೆ ಕುಣಿಸ್ತಿರ್ಲಿಲ್ಲ. ಪ್ರಶಸ್ತಿ ಕೊಟ್ಟು ಇದೆಲ್ಲ ಇನ್ನೂ ಬೇಕಾದಷ್ಟಿದೆ ನಂದು, ಆದರೆ ಇನ್ನೊಂದು ದಿವಸ ಬೇಕಾದ್ರೆ ನಾನು ಹೇಳ್ತೀನಿ, ನಿಮಗೆ ಟೈಮ್ ಇಲ್ಲ. ಅದ್ಭುತವಾದ ಸಂತೋಷ. ಈ ಕೆಲಸ ಮಾಡೋರ್ಗೆ ಬೇಕಿದ್ದು, ಕೆಲಸ ಮಾಡದೇ ಇರೋರ್ಗೇನು ಅಂತ ಇಲ್ಲ. ಮೈಸೂರಿಗೆ ಬಂದ ನಾನು ಬರುವ ಉದ್ದೇಶ ಇರಲಿಲ್ಲ, ನಮ್ಮದು ಬೆಂಗಳೂರು ಹತ್ರ, ಅಲ್ಲಿಗೆ ಹೋಗ್ಬೇಕೆ ಹೊರತು ಮೈಸೂರಿಗೆ ಬರೋಂಗಿಲ್ಲ. ನನ್ನ ಮಗ ಅಮೆರಿಕಾದಲ್ಲಿ ಅವನೇ, ಈ ಆಡಿಯಾಲಜಿಸ್ಟ್ ಆಗಿ ಕಿವಿ ಬಗ್ಗೆ ತಜ್ಞ ಅವನು ಒಂದು, ಮತ್ತು ಜಯಪ್ರಕಾಶ್ ಅಂತ ಒಬ್ಬರು, ಮೇಡಮ್ ರಾಜಲಕ್ಷ್ಮಿ ಅಂತ ಒಬ್ಬರು, ಮೂರು ಜನ ಸೇರಿ ಒಂದು ಎನ್ ಜಿ ಒ ಮಾಡಿದ್ರು ಮೈಸೂರಲ್ಲಿ. ಎನ್ ಜಿ ಒ ಅಂದರೆ ಕಿವಿ ಯಾರು ಕಿವಿಡಿ ಇರ್ತದೆ ಅವ್ರಿಗೆ ಫ್ರೀಯಾಗಿ ಕ್ಯಾಂಪ್ ಮಾಡಿ ಅವ್ರಿಗೆ ತಪಾಸಣೆ ಮಾಡಿ ಅದನ್ನು ಫ್ರೀಯಾಗಿ ಒಂದು ಇಪ್ಪತ್ತು ಸಾವಿರ ರೂಪಾಯಿನ ಮೆಟೀರಿಯಲ್ಸ್ ಕೊಡ್ತಿದ್ರು. ಆಮೇಲೆ ಇಲ್ಲಿ ಯಾರೂ ನೋಡೋರಿರಲಿಲ್ಲ. ಹಂಗಾಗಿ ನನ್ಗೆ ನನ್ನ ಕೇಳಿದ್ರು, ಆಯ್ತಪ್ಪ ನಾನು ಬರ್ತೀನಿ ಮಾಡ್ತೀನಿ ಅಂದ್ಬಿಟ್ಟು ಬಂದೆ. ಇಲ್ಲಿ ಅದ್ಭುತವಾಗಿ ಮಾಡ್ದೋ ಎಲ್ಲ ಕೆಲಸನೂ. ಕರೋನಾ ಬಂದಾಗ ಅದೇನಾಯಿತು ಅಂದರೆ, ಈ ಕೆಲಸ ಮಾಡೋರು ಡಾಕ್ಟರ್ಸ್ ಅವರು ಇವರು ಕರೋನಾ ಬಂದಾಗ ಆಡಿಯಾಲಜಿಸ್ಟ್ ಯಾರು ಸಿಗದೆ ಹೋದ್ರು. ಅವತ್ತಿಂದ ಮುಚ್ಚಬೇಕು ಅಂತ ತೀರ್ಮಾನ ಮಾಡಿಕೊಂಡು ಈಗ ಮುಚ್ಚಕ್ಕೆಲ್ಲ ಎನ್ ಜಿ ಒ ಮುಚ್ಚಕ್ಕೆ ಅರ್ಜಿ ಕೊಟ್ಟಿದ್ದೀನಿ, ಪ್ರೋಸೆಸ್ ಮಾಡ್ತಾ ಇದ್ದೀನಿ. ಅದು ಮುಚ್ಚ ಮುಚ್ಚಿಬಿಟ್ಟ ಮೇಲೆ ಈಗೇನು ಮಾಡ್ತಾ ಇದ್ದೀನಿ ಅಂದರೆ, ಪಾರ್ಕಲ್ಲಿ ಒಂದು ಹಿರಿಯ ನಾಗರಿಕ ವೇದಿಕೆ ಮಾಡಿ ಆ, ಮ- ಸುಬ್ರಾವ್ ಪಾರ್ಕಲ್ಲಿ ಅದ್ಭುತವಾದ ಕೆಲಸ ಮಾಡ್ತಾ ಇದ್ದೀನಿ. ಏನು ಅದ್ಭುತ ಅಂತ ಅಂದರೆ, ಅಲ್ಲಿ ಈ ನಡೆದಾಡೋರ್ಗೆ ಕೆಳಗಡೆ ಟೈಲ್ಸ್ ಎಲ್ಲ ಎದ್ಬಿಟ್ಟು ನನಗೆ ಒಂದ್ಸಾರಿ ಬಿದ್ದು ಗಾಯ ಆಗಿ ಆರು ತಿಂಗಳು ವನವಾಸ ಪಟ್ಟೆ. ಈಗೆಲ್ಲ ದಿನ ಕೇಳ್ತಾರೆ ಅಲ್ಲಿ. ಅದಕ್ಕೆ ಯಾವ ಈ ಎಲೆಕ್ಷನ್ ಆಗದೆ ಇರೋದ್ರಿಂದ, ಈ ಅವರು ಕಾರ್ಪೊರೇಟರ್ ಇಲ್ಲದೆ ಇರೋದ್ರಿಂದ ಯಾವ ಕೆಲಸನೂ ನಡೀತಾ ಇಲ್ಲ. ಮಾನ್ಯ ಮತ್- ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಅತಿ ಅದ್ಭುತವಾದ ಕೆಲಸ ಮಾಡ್ತಾರೆ ಒಂದೊಂದು ಸಾರಿ. ಇದನ್ನ ಯಾಕೆ ಮಾಡ್ತಿದ್ದಾರೆ ನನಗೆ ಗೊತ್ತಿಲ್ಲ. ದಯಮಾಡಿ ಅದನ್ನು ಮಾಡಬೇಕು. ನಾನು ಅಲ್ಲೊಂದು ಸ್ಪೀಕರ್ ಇತ್ತು, ಲೌಡ್ ಸ್ಪೀಕರು, ಸುಮ್ ತುಂಬ ಜನಕ್ಕೆ ಅನುಕೂಲ ಆಯ್ತಿತ್ತು. ಆ ಅನುಕೂಲದಲ್ಲಿ ಏನಂದರೆ, ನಾಲ್ಕು ವರ್ಷದಲ್ಲಿ ನಮ್ಮ ಕಾರ್ಪೊರೇಟ್ ಯಜಮಾನರು ಹರೀಸು ರಿಪೇರಿ ಮಾಡಿಸ್ಕೊಬ, ಕೆಟ್ಟು ಹೋದ್ಮೇಲೆ ರಿಪೇರಿ ಮಾಡಿಸ್ಕೊಬಪ್ಪ ಅಂತ ಕೊಟ್ಟ. ನಾಲ್ಕು ವರ್ಷದಿಂದ ಅವನು ಅದನ್ನು ತತ್ತನೇ ಇಲ್ಲ. ನಾನು ಒಂದು ಸಾವಿರಾರು ಫೋನ್ ಮಾಡಿವ್ನಿ, ಈಗ ಬರ್ತೀನಿ ನಾಳೆ ಬರ್ತೀನಿ ಅಂತ ಬರೀ ಸುಳ್ಳು ಹೇಳ್ತಾನೆ. ಆ ಪಾರ್ಕಲ್ಲಿರೋ ಜನನು ಯಾರು ಕೇಳೋರು. ನಾನು ಹಿಡ್ದು ಬಿಡಬಾರ್ದು ಅಂತ ಸ್ಟೇಷನ್ಗೆಲ್ಲ ಕಂಪ್ಲೇಂಟ್ ಕೊಟ್ಟಿವ್ನೆ. ಅವನ ಸಂಬಂಧಪಟ್ಟು ಈ ಹತ್ರ ಕರ್ಕೋಗಿ ತೋರಿಸ್ತೀವ್ನೆ, ಅವನಿಂದ ತಂದು ಕೊಡ್ತೀನಿ ಅಂತ ಬರ್ಸಿಸಿವ್ನೆ. ಹಂಗೂ ಯಾಕೆ ಅಧಿಕಾರಿಗಳು ಏನೂ ಕ್ರಮ ತಗೋದಿಲ್ಲ ಅವರು. ಅವರು ಸಂಬಳ ತಗೊಂಡು ಕೆಲಸಕ್ಕೆ ವೃತ್ತಿ ವೃತ್ತಿ ವೃತ್ತಿನಲ್ಲಿರೋ ಮಾಡಬೇಕಾಗಿರೋರು ನಮ್ಮ ಕೈಲಿ ಮಾಡ್ಸೋಕೆ ಬರ್ತಾರೆ. ಇದೇನೋ ಭಗವಂತನಿಗೆ ಗೊತ್ತು, ದೇವರೇ ಹೇಳ್ಬೇಕಿದ್ದಲ್ಲ. ನಮಗೆ ಮುಂದಿನ ದಿನದಲ್ಲಿ ಇನ್ನೂ ಬೇಕಾದಷ್ಟು ಇದೆ ನಂದು ಮಾಡ್ತಾ ಮಾಡ್ತಾ ಇದ್ದೀನಿ, ಹೇಳ್ತೀನಿ. ಧನ್ಯವಾದ ಸರ್.